ಬಂದು ಎರಡು ಡ್ರ್ಯಾಗನ್ ಫ್ರೂಟ್ಸ್ಗಳನ್ನ ತೊಗೊಂಡಿದ್ದೀನಿ. ಇದೇ ಬೇಕಾಗಿರೋದು ಜನಗಳಲ್ಲಿ. ಏನಂತ ಹೇಳಿದ್ರೆ, ಯಾವುದೇ ಒಂದು ಕಟ್ಕೊಂಡು ಹೋಗ್ತಿದ್ವಿ ಅಂತ ಹೇಳಿದಾಗ ಮನಸ್ಸಿಗೆ. Hi ಮಚಸ್ and ಮಚಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತಿನ ಲಾಗ್ಗೆ ಎಲ್ರಿಗೂ welcome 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 welcome. ಎಲ್ರಿಗೂ ಆ ತಾಯಿ ಚಾಮುಂಡೇಶ್ವರಿ ತುಂಬ ಹೃದಯದಿಂದ ಆಶೀರ್ವಾದ ಮಾಡಲಿ, ಖುಷಿಯಾಗಿರಲಿ ಎಲ್ಲರೂ. ಏನೇನು ಅನ್ಕೊತೀರಾ ಅದೆಲ್ಲ ಈಡೇರಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ, ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮತ್ತು ಒಳ್ಳೊಳ್ಳೆ ಮನಸ್ಸಿನಲ್ಲಿ ಧೈರ್ಯವನ್ನು ತುಂಬುವಂಥ ಕೆಲಸ ಮಾಡ್ತೀನಿ. ಖಂಡಿತವಾಗ್ಲೂ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮಂತೆ ನೊಂದಿರುವಂಥ ವ್ಯಕ್ತಿಗಳಿಗೆ ಅದು ಒಳ್ಳೆ ಮಾದರಿ ಆಗಲಿ, ಎಲ್ರಿಗೂ ಒಂದು ಸಪೋರ್ಟ್ ಸಿಗಲಿ ಅಂತ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ದೋಸೆ ಮತ್ತು ಈ ಒಂದು ಟೊಮೊಟೊ ಚಟ್ನಿ ಎಷ್ಟು ಸಖತ್ತಾಗಿದೆ ಅಂದರೆ ತುಂಬ ಟೇಸ್ಟಿ. ಬಾಯಲ್ಲಿ ಒಂದಿಟ್ಟರೆ ದೋಸೆ ಹತ್ತು ದೋಸೆ ತಿನ್ಬೋದು. ಇದು ಯಾವ ರೀತಿ ಮಾಡೋದು ಅಂತ ನೋಡೋಣವಾ? ಇವತ್ತು ನಾನು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಕಾಳುಗಳು ಇಲ್ಲಿ ಕಾಬೂಲ್ ಕಡಲೆ ಮತ್ತು ಕಡಲೆಬೇಳೆ ಎಲ್ಲ ಮತ್ತು ಸ್ವಲ್ಪ ಅಕ್ಕಿ ಇವನ್ನೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಉನಿ ಹಾಕಿದ್ದೀನಿ. ಒಂದು ಫೈವ್ ಅವರ್ಸ್ ಉನಿ ಹಾಕಿದ್ದೀನಿ. ಸೊ ಇದರಿಂದ ಒಂದು ದೋಸೆ ಥರ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಇದು ಸ್ಪೆಷಲ್ಗಿಂತ ನಾನೊಂದು ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ತುಂಬ ಸ್ಪೆಷಲ್ ಆಗಿರುತ್ತೆ. ಬನ್ನಿ ಯಾವ ರೀತಿ ಮಾಡ್ತೀನಿ ನೋಡಿರಿ. ಎಣ್ಣೆ ಹಾಕ್ಕೊಂಡು ಈ ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಕಡಲೆ ಬೀಜ ಮತ್ತು ಕಡಲೆಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ.
ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಆನಿಯನ್, ಒಂದೇ ಒಂದು ಆನಿಯನ್ ತೊಗೊಂಡಿದ್ದೀನಿ. ಜೊತೆಗೆ ಬಂದ್ಬಿಟ್ಟು ಒಂದು ಎರಡು ಹಸಿಮೆಣಸಿನ್ಕಾಯಿ ಹಾಗೆ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಕ್ಲೀನಾಗಿ ಈ ಥರ ಫ್ರೈ ಆಗಬೇಕು. ಈ ಫ್ರೈ ಆದಮೇಲೆ ಇದಕ್ಕೆ ಟೊಮೊಟೊ ಹಾಕ್ಕೊಳ್ಳಿ. ಸೊ ಚೆನ್ನಾಗಿ ನೋಡಿ ಎಷ್ಟು ಕ್ಲೀನಾಗಿ ಫ್ರೈ ಆಗಿದೆ. ಈ ಥರ ಕ್ಲೀನಾಗಿ ಫ್ರೈ ಆಗಬೇಕು. ಸ್ವಲ್ಪ ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಳ್ಳಿ.
ನಂತರ ಏನಪ್ಪ ಅಂತೇಳಿದ್ರೆ ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ, ಜೊತೆಗೆ ಬಂದುಬಿಟ್ಟು ಒಂದು ಸ್ಪೂನ್ ಒಂದು ಒಂದೂವರೆ ಸ್ಪೂನಷ್ಟು ಹಸಿಮೆಣ್ಸಿಕಾಯಿ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಒಂದು ಟೊಮೊಟೊ ಚಟ್ನಿ ಬಂದುಬಿಟ್ಟು ನೀವು ಕಮ್ಮಿ ಅಂತ ಹೇಳಿದ್ರು ಒಂದು ಎರಡು ಮೂರು ದಿನ ಇಟ್ಕೊಂಡು ತಿನ್ಬೋದು. ಇದು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬಂದುಬಿಟ್ಟು ದೋಸೆಗಾಗಿರಲಿ, ಚಪಾತಿಗಾಗಿರಲಿ, ಇಲ್ಲ ನಾನ್ಗಾಗಿರಲಿ, ಇಲ್ಲ ಪುಲ್ಕಾಗಾಗಿರಲಿ, ಎಲ್ಲದಕ್ಕೂ ಒಂಥರ ಇದಾಗಿರುತ್ತೆ. ಲಾಸ್ಟಲ್ಲಿ ಬೇಕು ಅಂದರೆ ಒಂಚೂರು ಕಸ್ತೂರಿ ಮೇಥಿನ ಹಾಕ್ಕೊಳ್ಳಿ, ಸ್ಮೆಲ್ಲಿಗೆ ಚೆನ್ನಾಗಿರುತ್ತೆ ಮತ್ತು ತುಂಬ ಟೇಸ್ಟ್ ಟೇಸ್ಟು ಸಹ ಹೆಚ್ಚಿನದಾಗಿ ಬರುತ್ತೆ. ಹೆಚ್ಚಿನದಾಗಿ ಏನಪ್ಪ ಅಂತೇಳಿದ್ರೆ ಈ ಟೊಮೊಟೊ ಚಟ್ನಿನ ಈ ಮಳೆಗಾಲದಲ್ಲಿ ಮಾಡ್ಕೊ ತಿನ್ನೋದ್ರೆ ಒಂಥರ ಅದ್ಭುತವಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ.
ಅದಕ್ಕೆ ಒಂಚೂರು ಸಾಸಿವೆ,
ದೋಸೆ ಕಲ್ಲು ಬಿಸಿ ಆದ ತಕ್ಷಣ ಎಣ್ಣೆ ಸವರ್ಬಿಟ್ಟು ನಾವು ದೋಸೆ ಅದಕ್ಕೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಹುಯ್ಕೊಳ್ಳಿ, ತುಂಬ ಮಂದಕ್ಕೆ ಬೇಕು ಅಂದರೆ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಂಡು ಹುಯ್ಕೋಬೇಕು. ಸೊ ನೋಡಿ ರುಬ್ಬಿದಂಥ ದೋಸೆ ಹೇಗಿದೆ. ಇದಕ್ಕೆ ಒಂದೇ ಒಂದು ಬೆಣ್ಣೆ ಪೀಸ್ನ ಹಾಕೋಣ. ಬೆಣ್ಣೆ ಹಾಕಿದ ತಕ್ಷಣ ಅದಕ್ಕೆ ಕರಗಿ ಅದರದ್ದು ಇದೆಲ್ಲ ಇದು ಬರುತ್ತೆ. ಸೊ ಒಳ್ಳೆ ಫ್ಲೇವರ್ ಇರ್ತದೆ. ಖಂಡಿತವಾಗ್ಲೂ ಈ ಥರ ಒಂದು ದೋಸೆ ಮತ್ತು ಟೊಮೊಟೊ ಚಟ್ನಿನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಬನ್ನಿ ನಾವು
ಸೇಮ್ ಮಸಾಲೆ ದೋಸೆ ಥರನೇ ಬರುತ್ತೆ, ಸಖತ್ತಾಗಿರುತ್ತೆ. ಟೇಸ್ಟ್ ಮಾಡಿ ನೋಡಿ ಒಂದು ಸತಿ.
ಇವತ್ತು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಮನೆಗೆ ಕರೆದಿದ್ದಾರೆ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ, ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರ ಮನೆಯಲ್ಲಿ ಏನು ಒಂದು ವೈಶಿಷ್ಟ್ಯದ ಬಗ್ಗೆ ಹೇಳಿದರೆ, ಸೊ ಅದ್ರ ಬಗ್ಗೆ ನಾವು ಹೋಗಿ ನಾವು ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಕರೆದಿರೋದ ಮೇಲೆ ಹೋಗಲೇಬೇಕು. ನಿಯರೆಸ್ಟ್ ಮೈಸೂರಲ್ಲಿ ಇರೋರು ಯಾರು ಕರೆದ್ರೆ ಖಂಡಿತವಾಗ್ಲೂ ಹೋಗ್ತೀನಿ. ದೂರ ಆದರೆ ಹೋಗೋಕ್ಕೆ ಕಷ್ಟ ಆಗುತ್ತೆ. ಸೊ ಮೈಸೂರಲ್ಲಾಗಿರೋದ್ರಿಂದ ಹೋಗ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದೆ. ಸೊ ಅವರ ಸಬ್ಸ್ಕ್ರೈಬರ್ ಮನೆ ನಿಯರೆಸ್ಟೇ ಇದೆ. ಸೊ ಅದಕ್ಕೋಸ್ಕರ ಸಾಯಿಬಾಬಾ ಟೆಂಪಲ್ಗೆ ಹೋಗಿ ವಿಸಿಟ್ ಮಾಡ್ಕೊಂಡು ಹೋದೆ. ಅವ್ರ ಮನೆಗೆ ನೋಡಿ, ಅವ್ರ ಮನೆಗೆ ಬಂದೆ. ಸೊ ಅವ್ರ ಮನೆಗೆ ಬಂದ ತಕ್ಷಣ ಏನೋ ಒಂಥರ ಇದನ್ನಿಸ್ತು. ಸೊ ಬಟ್ ಮೆಟ್ಲು ತುಂಬ ಚಿಕ್ಕದು, ಹತ್ತಕ್ಕಾಗ್ತಾಯಿಲ್ಲ. ಬಟ್ ನಾನಿಲ್ಲಿ ಅವ್ರ ಬಗ್ಗೆ ಎಲ್ಲ ಇದು ಮಾಡಿಲ್ಲ, ಯಾಕಂದರೆ ಅವರು ತುಂಬ ನನ್ನ ಬಗ್ಗೆ ಏನೋ ಒಂಥರ ನೋಡಲೇಬೇಕು ಅಂತ ಹಠ ಮಾಡಿದ್ದಕ್ಕೋಸ್ಕರ ನಾನು ಹೋಗಿದ್ದು. ತುಂಬ ಮೆಟ್ಲು ಚಿಕ್ಕದು. ಸೊ ಯಾಕಂದರೆ ನಾನು ಅವ್ರ ಬಗ್ಗೆ ಆಗಿರಲಿ ಇದ್ರ ಬಗ್ಗೆ ಆಗಿರಲಿ ಯಾವ ವಿಡಿಯೋದಲ್ಲೂ ಒಂಚೂರು ತೋರಿಸ್ಕೊಂಡಿಲ್ಲ. ಕಾರಣ ಇಷ್ಟೇ, ಅವ್ರಿಗೂ ಹುಷಾರಿರಲಿಲ್ಲ. ಸೊ ಅದಕ್ಕೆ ಅವ್ರು ನನ್ನನ್ನು ಅಷ್ಟು ಕರೆದಿದ್ದು, ನನ್ನ ನೋಡಲೇಬೇಕು ಅಂತ. ತುಂಬ ಖುಷಿ ಅನಿಸ್ತು, ತುಂಬ ಖುಷಿ ಅನಿಸ್ತು ಹೋಗಿದ್ದು. ಏನೋ ಮನೆಗೆ ಹೋಗಿದ್ದು ನನ್ನ ನಾನು ಬಂದೆ ಅಂತ ಏನೋ ಒಂದು ಸಮಾಧಾನ ಆಯ್ತಲ್ಲ, ಅದೇ ಸಾಕು ನನಗೆ.
ನಾವು ಯಾವಾಗ್ಲೂ ದೇವಸ್ಥಾನಗಳಿಗೆ ಹೋದಾಗ ನಾವು ಯಾವಾಗ್ಲೂ ಮುಂದೆ ಇರುವಂಥ ದ್ವಾರದ ಮುಖಾಂತರನೇ ದೇವಸ್ಥಾನಗಳಿಗೆ ಹೋಗಬೇಕು. ಕಾರಣ ಇಷ್ಟೇ, ನಾವು ಯಾವಾಗಲೂ ದೇವಸ್ಥಾನಕ್ಕೆ ಹೋಗೋದು ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗಲಿ, ನಮ್ಮ ಬಾಳು ಚೆನ್ನಾಗಿರಲಿ, ನಮಗೆ ಒಳ್ಳೆ ಫಲ ಲಭಿಸಲಿ ಅಂತಲೇ ನಾವು ದೇವಸ್ಥಾನಗಳಿಗೆ ಹೋಗುವಂಥದ್ದು. ಆದರೆ ಏನು ಮಾಡ್ತೀವಿ ನಾವು, ಟೈಮ್ ಅಭಾವ ಇದೆ, ನಂಗೆ ಟೈಮ್ ಇಲ್ಲ, ಇಲ್ಲ ಎಲ್ಲೋ ಕೆಲ್ಸಕ್ಕೆ ಹೋಗಬೇಕು, ಇಲ್ಲ ಅಂತೇಳಿದ್ರೆ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವೇನು ಮಾಡ್ತೀವಿ, ಅಡ್ಡದಾರಿ ಹಿಡ್ದು ನಾವು ಹಿಂದೆಗಡೆ ಬಾಗಿಲಿಂದ ಹೋಗ್ತೀವಿ. ಇದು ಎಷ್ಟು ಮಟ್ಟಕ್ಕೆ ಸರಿ? ಓಕೆನಾ? ಇಲ್ಲ ದುಡ್ಡನ್ನು ತ ನೂರು ರೂಪಾಯಿ ಇನ್ನೂರು ರೂಪಾಯಿ ಟಿಕೆಟ್ ಕೊಡ್ತಾ ಹೋಗ್ತೀವಿ, ಇಲ್ಲ ಅಂತೇಳಿದ್ರೆ ನಾವು ಯಾರಿಗಾದ್ರೂ ರೆಕಮೆಂಡ್ ಮಾಡಿಸಿ ಹೋಗ್ತೀವಿ. ಇದು ಎಲ್ಲ ಆದ್ದರಿಂದ ನಮಗೇನೆಂದರೆ ನಾವು ದೇವಸ್ಥಾನಕ್ಕೆ ಹೋಗೋದ್ರಿಂದ ಏನು ಸಿಗಬೇಕಾಗಿದ್ದೋ ಫಲ ಅದು ಸಿಗಲ್ಲ. ಇದನ್ನು ಮುಂದೆ ತಿದ್ಕೊಳ್ಳಿ. ಖಂಡಿತವಾಗ್ಲೂ ಮುಂದೆಗಡೆ ದ್ವಾರದ ಮುಖಾಂತರವಾಗೇ ದೇವ್ರ ದರ್ಶನ ಮಾಡಬೇಕು. ಮಾಡೋದ್ರಿಂದ ನಾವೇನು ಅಂದ್ಕೊತೀವಿ ಆ ಫಲ ಲಭಿಸುತ್ತೆ, ಮತ್ತು ಜೊತೆಗೆ ಬಂದು ಮನ್ಸಿಗೂ ನೆಮ್ಮದಿ ಇರುತ್ತೆ. ನಾವೇನೇ ಕೆಲಸ ಮಾಡಿದ್ರೂ ಸಕ್ಸಸ್ಸು ಆಗುತ್ತೆ. ಇದರ ಜೊತೆಗೆ ಬಂದು ನಾವು ಯಾವ್ದಾದ್ರು ಕೆಲ್ಸಕ್ಕೆ ಹೋಗಬೇಕಾದ್ರೆ ಒಂದು ಚೂರು ಬೆಲ್ಲ ಮತ್ತು ಒಂದು ನಾಲ್ಕು ಏಲಕ್ಕಿ ಕಾಯಿನ ಬಾಯಿಗೆ ಹಾಕ್ಕೊಂಡು ಹೋಗಿ. ಖಂಡಿತವಾಗ್ಲೂ ದೇವಸ್ಥಾನಕ್ಕೆ ಹೋಗಿ ಹೋಗೋದ್ರಿಂದ ಖಂಡಿತವಾಗ್ಲೂ ನೀವು ಏನು ಅಂದ್ಕೊಂಡಿದ್ದೀರಾ ಆ ಕೆಲಸ ಸಕ್ಸಸ್ ಆಗುತ್ತೆ. ಖಂಡಿತವಾಗ್ಲೂ ಈ ರೀತಿ ಮಾಡಿ ನೋಡಿ, ಕೆಲಸ ಆಗೇ ಆಗುತ್ತೆ. ಡ್ರ್ಯಾಗನ್ ಫ್ರೂಟ್ಸ್ ಹಲ್ವಾ ನೋಡಿ, ಡ್ರ್ಯಾಗನ್ ಫ್ರೂಟ್ಸ್ ಹಲ್ವಾನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನು ಇದು ಬಂದ್ಬಿಟ್ಟು ಏನಂತ ಹೇಳಿದ್ರೆ ಇವತ್ತು ಪೂಜೆ ಇದೆ, ಸೊ ಅದಕ್ಕೋಸ್ಕರ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಬಂದು ಎರಡು ಡ್ರ್ಯಾಗನ್ ಫ್ರೂಟ್ಸ್ಗಳನ್ನ ತೊಗೊಂಡಿದ್ದೀನಿ. ಸೊ ಎರಡು ಡ್ರ್ಯಾಗನ್ ಫ್ರೂಟ್ಸ್ ಪ್ಯಾನ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಫ್ರಿಜ್ಜು ಬಡ್ಕೋತಾ ಇದೆ, ಕ್ಲೋಸ್ ಮಾಡಬೇಕು ಫ್ರಿಜ್ನ. ನೋಡಿ, ಇದಕ್ಕೆ ಹಾಕ್ಬಿಟ್ಟು ಕ್ಲೀನಾಗಿ ಇದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನು ಯಾವ ರೀತಿ ಬೇಯಿಸ್ಕೋಬೇಕು ಅಂದರೆ ಹಾಲು ಹಾಕಿ ಬೇಯಿಸ್ಕೊಳ್ಳಿ. ಸ್ವಲ್ಪ ನಾನು ಹಾಲನ್ನ ಹಾಕ್ತಾಯಿದ್ದೀನಿ ಇಲ್ಲಿ, ಒಂದು ಅರ್ಧ ಲೋಟದಷ್ಟು ಹಾಲನ್ನ ಹಾಕಿ ಕ್ಲೀನಾಗಿ ಇದನ್ನು ಬೇಯಿಸ್ಕೋಬೇಕು. ಓಕೆ, ಎಷ್ಟು ತಿಕ್ಕಾಗೋಯ್ತು ನೋಡಿ, ಕ್ಲೀನಾಗಿ ಆಗಿದೆ. ಸೊ ಇದು ಬಂದು ಏನಂತ ಹೇಳಿದ್ರೆ ನಮಗೆ ಆಲ್ಮೋಸ್ಟ್ ತುಂಬ ಟೇಸ್ಟಿಯಾಗಿ ಸಿಗುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಹಾಲು ಹಾಕ್ಕೊಂಡಿರೋದ್ರಿಂದ ಕೆಲವೊಂದು ಟೈಮಲ್ಲಿ ಹಾಲು, ಇವಾಗ ನೀವು ಕೋವಾ ಯೂಸ್ ಮಾಡ್ತೀರ, ಕೋವಾ ಸಿಗದೆ ಹೋದಾಗ ಈ ಥರ ಹಾಲನ್ನ ಹಾಕ್ಕೊಂಡೇ ಮಾಡ್ಕೊಳ್ಳಿ. ತುಂಬ ನೋಡಿ ತಳ ಹಿಡ್ದಿಲ್ಲ, ಎಷ್ಟು ಗಟ್ಟಿಗೆ ಇದು ಮಾಡ್ತಾರೆ. ಈ ಟೈಮಲ್ಲಿ ನಾವು ಶುಗರ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ನೂರೈವತ್ತು ಗ್ರಾಮ್ನಷ್ಟು ಶುಗರ್ನ ಹಾಕ್ತಾಯಿದ್ದೀನಿ. ಓಕೆ, ಇದು ಅಷ್ಟು ಸ್ವೀಟ್ ಇರಲ್ಲ ಡ್ರ್ಯಾಗನ್ ಫ್ರೂಟ್ಸು, ಸೊ ಅದಕ್ಕೋಸ್ಕರ.
ನಾವು ಇದ್ರ ಮೇಲೆ ಡ್ರೈ ಫ್ರೂಟ್ಸ್ನ ಒಂದು ಬೆಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೊ ಒಂದು ಪ್ಯಾನ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ದ್ರಾಕ್ಷಿ ಗೋಡಂಬಿ ಇದನ್ನ ಹಾಕಿದ್ದೀನಿ. ಬೇಕು ಅಂತ ಹೇಳಿದ್ರೆ ನಾವು ಬಾದಾಮಿನ ಚೆನ್ನಾಗಿ ಸಣ್ಣ ಕಟ್ ಮಾಡಿಕೊಂಡು ನಾವು ಲಾಸ್ಟು ಎಲ್ಲ ಫಿನಿಶ್ ಆದಮೇಲೆ ಹಾಕ್ಕೋಬೋದು. ನೋಡಿ, ಎಲ್ಲ ಕ್ಲೀನಾಗಿ ಇದು ಬೆಂದಿದೆ. ಬೆಂದಮೇಲೆ ಈ ಥರ ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್ಗಳನ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ಒಂದು ಸ ಇದು ಕ್ಯಾರೆಟ್ ಹಲ್ವ ಥರ ನಿಮಗೆ ಕಾಣಿಸುತ್ತೆ, ಇದು ಡ್ರ್ಯಾಗನ್ ಫ್ರೂಟ್ಸ್ದು ಹಲ್ವಾ. ಸೊ ಯಾಕೆಂತ ಹೇಳಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಸತಿ ತಿಂದು ಟ್ರೈ ಮಾಡಿ ನೋಡಿ, ನೀವೇ ಪದೇ ಪದೇ ಮಾಡ್ಕೊಂಡು ತಿಂತೀರ. ಅದು ಮಕ್ಳಿಗಂತೂ ಇನ್ನೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೀವು ಕೊಟ್ರಂತೂ ಸೇಮ್ ಹಲ್ವಾ ಟೈಪ್ತಲೇ ಇರುತ್ತೆ, ತಕ್ಕದಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ರೆಡಿ ಆಯಿತು ನೋಡಿ ಹಲ್ವಾ. ಸೊ ಡ್ರ್ಯಾಗನ್ ಫ್ರೂಟ್ಸ್ ಹಲ್ವಾ ಇದ್ರ ಮೇಲೆ ಬೇಕು ಅಂತ ಹೇಳಿದ್ರೆ ನೋಡಿ, ನಾನು ಕಟ್ ಮಾಡಿರುವಂತಹ ಬಾದಾಮಿನ ಸಣ್ಣ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸೊ ನೀವು ಇದು ಬೇಕು ಅಂತ ಹೇಳಿದ್ರೆ ಬೇರೆ ವಾಲ್ನಟ್ಸ್ ಆಗಿರ್ಬೋದು, ಇಲ್ಲ ಅಂತೇಳಿದ್ರೆ ಪಿಸ್ತಾ ಆಗಿರ್ಬೋದು, ಎಲ್ಲನೂ ಹಾಕೋಬೋದು. ಒಂದು ಸತಿ ಟೇಸ್ಟ್ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ ನೀವೊಂದು ವೀಡಿಯೋಸು, ನಿಮ್ಗೆ ಎಷ್ಟು ಅನಿಸುತ್ತೋ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಏನೇ ಇದ್ದರೂ ಏನೇ ಕಮೆಂಟಲ್ಲಿದ್ದರೂ ಖಂಡಿತವಾಗ್ಲೂ ಶೇರ್ ಮಾಡಿ. ಆದಷ್ಟು ವೀಡಿಯೋಸ್ಗಳನ್ನ ಬೇರೆಯವ್ರು ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ಅವರು ನೋಡಿ ಖುಷಿ ಪಡಲಿ ಅನ್ನೋದಷ್ಟೇ ನಂದಿದು. ಮುಂದೆ ನಿಮಗೆ ಇವತ್ತಿನ ಇದರಲ್ಲಿ ಲಾಗ್ನಲ್ಲಿ ಪೂಜೆಗಳ ಬಗ್ಗೆ ಎಲ್ಲ ಒಂದು ಕ್ಲಿಪ್ಪಲ್ಲಿ ಹಾಕಿದ್ದೀನಿ, ಅದ್ರದ್ದು ಫುಲ್ ವೀಡಿಯೋಸ್ನ ನಾನು ಒಂದು ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಖಂಡಿತವಾಗ್ಲೂ ಅದನ್ನು ಮಿಸ್ ಮಾಡಿದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನಾಳೆ ಲಾಗಲ್ಲಿ ಸಿಗ್ತೀನಿ. ಬಾಯ್ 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 ಬಾಯ್. ಎಲ್ರಿಗೂ ಒಳ್ಳೇದಾಗಲಿ. ಆ ಚಾಮುಂಡೇಶ್ವರಿ ಸದಾ ಎಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್, ನಮಸ್ತೆ ಎಲ್ರಿಗೂ.